Lal Chaudhary versus Union of India ಪ್ರಕರಣದಲ್ಲಿ ಒಂದು ವಿಸ್ತೃತವಾದ ಒಂದು ತೀರ್ಪನ್ನು ಕೊಟ್ಟಿದೆ. ಆ ಹಣ ಅಕ್ರಮ ಹಣ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಅಡಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಚರ್ಚೆಯನ್ನು ನಡೆಸಿ ಒಂದು 545 ಪುಟಗಳಷ್ಟು ಸುದೀರ್ಘವಾದಂಥ ತೀರ್ಪನ್ನು ಕೊಟ್ಟಿರೋಂಥದ್ದು. ಆ ತೀರ್ಪಿನ 53ನೇ ಖಂಡಿಕೆಯಲ್ಲಿ ಜಾರಿ ನಿರ್ದೇಶನಾಲಯದವರು ತನಿಖೆ ಮಾಡೋ ಸಂದರ್ಭದಲ್ಲಿ ಅವರಿಗೆ ಕಂಡುಬಂದಂಥ ಸಂಜ್ಞೇಯ ಅಸಂಜ್ಞೇಯ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ತನಿಖಾ ಸಂಸ್ಥೆಗೆ ಮಾಹಿತಿಯನ್ನು ಕೊಟ್ಟಾಗ ಆ ತನಿಖಾ ಸಂಸ್ಥೆ ಮತ್ತೊಂದು ಪ್ರಕರಣ ದಾಖಲು ಮಾಡೋಣ, ಅಂದರೆ ಈಗಾಗಲೇ ಒಂದು ಪ್ರಕರಣ ದಾಖಲಾಗಿ ತನಿಖೆ ನಡೀತಿದ್ರು ಕೂಡ ಮತ್ತೊಂದು ಪ್ರಕರಣ ದಾಖಲು ಮಾಡ್ಬೋದು ಅಂತೇಳಿ ಅಲ್ಲಿ ಸೂಚನೆ ನೀಡಿರೋದ್ರಿಂದ ಆ ಒಂದು ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲು ಮಾಡೋದಕ್ಕೆ ನಾನು ಇವತ್ತು ಮನವಿಯನ್ನು ಕೊಟ್ಟಿರೋಂಥದ್ದು. ಅಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪಿನಲ್ಲಿರತಕ್ಕಂಥ ಅಂಶವನ್ನು ಆಧರಿಸಿ ಪ್ರಕರಣ ದಾಖಲು ಮಾಡಿ ಅಂತೇಳಿ ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಯಾರ್ಯಾರ ಮೇಲೆ ಮತ್ತೆ ಪ್ರಕರಣ ದಾಖಲು?
ಸಿದ್ದರಾಮಯ್ಯ ಮತ್ತು ಇತರರು ಅಂತೇಳಿ ಏನು ಇಡಿ ಅವರು ಒಂದು ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿನ ಆಧರಿಸಿ ಪ್ರಕರಣ ದಾಖಲು ಮಾಡೋದಕ್ಕೆ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಈಗ ಹೇಗಿತ್ತು ಸರ್ ಅವರ ಪ್ರತಿಕ್ರಿಯೆ?
ಸರ್, ಇಲ್ಲಿ SP ಅವರು ನನಗೆ ಭೇಟಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಅವ್ರ ಕಚೇರಿಗೆ ನನ್ನ ಮನವಿ ಪತ್ರ ಕೊಟ್ಟು ಸ್ವೀಕೃತಿಯನ್ನು ಪಡೆದಿದ್ದೀನಿ. ಸೊ ಅವ್ರು ಮುಂದಿನ ದಿನಗಳಲ್ಲಿ ಏನು ಕ್ರಮ ತಗೊಳ್ತಾರೆ ಕಾದು ನೋಡಬೇಕಾಗಿದೆ.